ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದಿದ್ದು, ನೂತನ ನಿರ್ದೇಶಕರುಗಳ ಆಯ್ಕೆಯಾಗಿ ಶನಿವಾರ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಜನ ನೂತನ ನಿರ್ದೇಶಕರುಗಳು ಸಹಕಾರ ಸಂಘಕ್ಕೆ ಆಯ್ಕೆಯಾದರು. ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾದ ಅಭ್ಯರ್ಥಿಗಳು Prakash N, S Yashwant, C Shivanna, B S Harsha, B R Hanumanthagowda ನೂತನ ನಿರ್ದೇಶಕರುಗಳಾಗಿ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲು ಸ್ಥಾನಕ್ಕೆ ಎಚ್ ಕೆ ನಾಗರತ್ನ ಜಗನ್ನಾಥ್, ಆನಂದಮ್ಮ ನೂತನ ನಿರ್ದೇಶಕಿಯರಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಎ ವೆಂಕಟರಾಜು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ವರ್ಗ ಎ ಸ್ಥಾನಕ್ಕೆ ಮಜೂರ್ ಸಾಬ್, ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಬಿಸಿ ಶಿವಪ್ರಕಾಶ್ ನೂತನ ನಿರ್ದೇಶಕರಾಗಿ ಆಯ್ಕೆಯಾದರು. ಉಳಿದಂತೆ ಸಾಲಗಾರರಲ್ಲದ ಕ್ಷೇತ್ರದಿಂದ ನವೀನ್ ಕುಮಾರ್ ಬಿಎನ್ ನೂತನ ನಿರ್ದೇಶಕರಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಎ ಕೆಂಪೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎಸ್ ಅನಿಲ್ ಕುಮಾರ್, ಸುಧೀಂದ್ರ ಸಬೀರ್, ನಾಗರಾಜು, ಧನಂಜಯ್, ಪ್ರಭುಸ್ವಾಮಿ, ಮುಖಂಡರುಗಳಾದ ಕೋಹಿರಾ ಮೂರ್ತಿ, ಮಂಜುನಾಥ್, ಪಿಳ್ಳೇಗೌಡ ಸೇರಿದಂತೆ ಇನ್ನು ಇತರರು ಭಾಗವಹಿಸಿದ್ದರು.
ಸಂಘದ ಚುನಾವಣೆಯಲ್ಲಿ ನಮ್ಮ ಬಾಗಲೂರಿನ ಹಿರಿ ಹಿರೀಕರು ಹಿರೀಕರು ಮತ್ತು ಬಾಗಲೂರಿನ ಎಲ್ಲ ಗ್ರಾಮಸ್ಥರು ಇವತ್ತು ನಮ್ಮ ತಂಡದ ಪ- ಪ- ಪರವಾಗಿ ಒಂದು ಹದ್- ಒಂದು ಹದಿನೈದು ದಿವಸದಿಂದ ಪ್ರತಿ ದಿವಸನೂ ಕಷ್ಟ ಬಿದ್ದು ಇವತ್ತು ನಮ್ಮನ್ನು ಹನ್ನೊಂದು ಜನದಲ್ಲೂ ಒಂಬತ್ತು ಜನ ನಮ್ಮ ಗೆಲ್ಸ್ಕೊಂಡ್ಬಂದಿದ್ದಾರೆ. ಮೊದಲನೇದಾಗಿ ನಾನು ನನ್ನ ವೈಯಕ್ತಿಕವಾಗಿ ನನ್ನ ಇದ್ರ ಪರವಾಗಿ ಇವ್ರಿಗೆಲ್ಲರೂ ಒಂದು ನಮಸ್ಕಾರವನ್ನು ತಿಳಿಸ್ತಾ ಒಂದು ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಹಾಗೂ ಇಲ್ಲಿ ಸೇರಿರುವ ನಮ್ಮ ಬಾಗಲೂರಿನ ನಮ್ಮ ನಮ್ಮ ಆ, ಸ್ನೇಹಿತರು ಮತ್ತು ನಮ್ಮ ಅಕ್ಕ ನಮ್ಮ ಹಿರಿಕರ ಅಕ್ಕ ತಂಗಿಯರು, ನಮ್ಮ ಅಣ್ಣ- ನಮ್ಮ ಅಣ್ಣ ತಮ್ಮಂದಿರುಗಳು, ಏ ನಮ್ಮ ಎಲ್ಲ ಗುಂಪು ಎಲ್ಲ ಎಲ್ಲ ಜನಾಂಗದ ಮುಖಂಡರುಗಳು ಈ ದಿವಸ ಪ್ರತಿಯೊಬ್ಬರೂ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಟೀಮ್ನ ಗೆಲ್ಸ್ಕೊಟ್ಟಿದ್ದಾರೆ. ಅವರಿಗೆ ನನ್ನ ಬಹಳ ತುಂಬ ಒಂದು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ನಿಮ್ಮ ಹಾಗೂ ನಮ್ಮ ಮಾಧ್ಯಮದವರು ನಾನು ಒಂದು ಕೃತಜ್ಞತೆಯಿಂದ ಹೇಳುತ್ತಾ, ನನಗೆ ಮಾತಾಡ ತಮ್ಗೆ ಅವಕಾಶ ಕೊಟ್ಟ ನಿಮ್ಮೆಲ್ಲ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಗೌಡ್ರೆ ಮಾತಾಡ್ತೀರಾ?
ಜೈ ಹಿಂದ್, ಜೈ
ಸಹಕಾರಿ ಸಂಘದ ಎಲೆಕ್ಷನ್ ಅಲ್ಲಿ ನಮ್ಮ ಅಭ್ಯರ್ಥಿಗಳು ಹನ್ನೊಂದಕ್ಕೆ ಒಂಬತ್ತು ಜನ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಎಲ್ರಿಗೂ, ಎಲ್ಲ ಮತದಾರರಿಗೂ ಹಾಗೂ ಗ್ರಾಮಸ್ಥರಿಗೂ, ಎಲ್ಲ ಹಿರಿಯರಿಗೂ ಹಾಗೂ ಎಲ್ಲ ಸಹೋದರ ಸಹೋದರಿಯರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಮಾಧ್ಯಮದ ಸಲ ಸಹ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಸಹಕಾರಿ ಸಂಘದ ಎಲ್ಲ ನಮ್ಮ ಹೊಸ ನಿರ್ದೇಶಕರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಒಬ್ಬರಿಗೆ ಹಿನ್ನಡೆ ಆಗಿದೆ. ಒಬ್ರು ಅಲ್ಪ ಮತಗಳಿಂದ, ಮೂರು ಮತಗಳಿಂದ ನಮ್ಮ ಒಬ್ಬ ಅಭ್ಯರ್ಥಿ ಸೋತಿದ್ದಾರೆ. ಇನ್ನೊಬ್ಬ ಅಭ್ಯರ್ಥಿ ಚಾಂದ್ ಪಾಷಾ ಅಂತ ಅವರು ಉತ್ತಮವಾಗಿ ಸ್ಪರ್ಧೆ ನೀಡಿ ಕೇವಲ ಮೂರು ಮತಗಳಿಂದ ಮಾತ್ರ ಸೋತಿದ್ದಾರೆ. ಅದೇ ರೀತಿ ಸಂಜು ಸಲ್ಮಾ ಅಂಜುಮ್ರವರು ಹತ್ತು ಅಂತರಿಂದ ಹತ್ತು ಮತಗಳ ಅಂತರದಿಂದ ಸೋ ಸ- ಸೋಲನ್ನು ಅನುಭವಿಸಿದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಸ್ವಲ್ಪ ವಿಷಾದ ಅಂತ ತಿಳಿಸ್ತೀವಿ. ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಅವಕಾಶ ಮಾಡ್ಕೊಡ್ತೀವಿ. ಎಲ್ಲ ನಮ್ಮ ಅಭ್ಯರ್ಥಿಗಳು ಖುಷಿಯಾಗಿರ್ಲಿ ಅಂತೇಳಿ ಹಾರೈಸ್ತೀವಿ.
ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಮೂರು ಹಳ್ಳಿಗಳು ಬಾಗಲೂರು, ರಜಾಕ್ಪಾಳ್ಯ, ಬುಡರ್ಸಪಾಳ್ಯ, ಬಾಗಲೂರು ಕಾಲೋನಿ ಎಲ್ಲ ನಮ್ಮ ಆ, ಸಹಕಾರ ಸಂಘದ ಮತದಾರ ಬಂಧುಗಳು ಈ ಒಂದು ನಮ್ಮ ಟೀಮ್ಗೆ, ತಂಡಕ್ಕೆ ಬಹಳ ಹೆಚ್ಚಿನ ಬಹುಮತವನ್ನ ಕೊಟ್ಟು ಸಂಘದ ಅಭಿವೃದ್ಧಿಗೋಸ್ಕರ ನೀವೆಲ್ಲ ಕೆಲಸ ಮಾಡಿ ಅಂತೇಳಿ ಅವರು ಆಶೀರ್ವಾದ ಮಾಡಿದ್ದಾರೆ. ಆದರೆ ದುರದೃಷ್ಟ ಒಂದು ಎರಡು ಅ, ಸೀಟುಗಳು ನಮ್ಮಿಂದ ಸ್ವಲ್ಪ ವ್ಯತ್ಯಾಸ ಆಯಿತು. ಒಂದು ಮ ಯಾರು ಶಬೀರ್ ಚಾಂದ್ ಪಾಷಾ ಅಂತೇಳಿ ಅವರು ಮೂರು ಮತಗಳ ಅಂತರದಿಂದ ಅವರು ಸೋಲನ್ನು ಅನುಭವಿಸಿದ್ದಾರೆ. ಮತ್ತೆ ನಮ್ಮ ಮಹಿಳಾ ಅಭ್ಯರ್ಥಿಯಾದಂಥ ಸಲ್ಮಾ ಅಂಜುಮ್ ಅಂಜುಮ್ ಅವರು ಹತ್ತು ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ದಾರೆ. ಅವರಿಬ್ಬರಿಗೂ ಕೂಡ ನಾನು ಈ ಈ ಒಂದು ಸಂದರ್ಭದಲ್ಲಿ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಈಗ ನಮ್ಮ ಎಲ್ಲ ಹಿರಿಯರು, ಗ್ರಾಮದ ಎಲ್ಲ ನಮ್ಮ ಜಾತ್ಯತೀತವಾಗಿ ಎಲ್ಲರೂ ಕೂಡ ಎಲ್ಲ ಸಮುದಾಯದವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ಮತದಾರ ಬಂಧುಗಳಿಗೆ ಮತ್ತೆ ಯುವಕರಿಗೆ ಮತ್ತೆ ನಮ್ಮ ಮಹಿಳೆಯರು ಪಾಪ ಬಹಳ ಶ್ರಮ ವಹಿಸಿ ಸುಮಾರು ಎಂಟು ಹತ್ತು ದಿನ ಪ್ರತಿ ಮನೆ ಮನೆ ಓಡಾಡಿ ಏನು ಮತದಾರರನ್ನ ಮನವೊಲಿಸಿ ನಮಗೆಲ್ಲರಿಗೂ ಮ- ಹೆಚ್ಚಿನ ಮತ ಬರೋ ರೀತಿಯಲ್ಲಿ ಅವರೆಲ್ಲ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ರಜಾಕ್ ಪಾಳ್ಯ, ಎರಡು ಪಾಳ್ಯ ಸೇರಿ ಮೂರು ಪಾಳ್ಯದವರು, ಈ ನಮ್ಮ ಎಲ್ಲ ಊರಿನ ಹಿರಿಯರು ಅವರ ಆಶೀರ್ವಾದದಿಂದ, ನಮ್ಮ ಎಲ್ಲ ಹೆಣ್ಣು ಮಕ್ಕಳ ತಾಯಂದ್ರ ಆಶೀರ್ವಾದದಿಂದ ಇವತ್ತು ನಾವು ಎಂಟು ಜನ ಒಂಬತ್ತು ಜನ ಬಹುಮತದಿಂದ ಗೆದ್ದಿದ್ದೀವಿ. ನೀವು ಅದಕ್ಕೆ ಎಲ್ಲರೂ ವೋಟ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ನಾವು ಈ ತಂಡದ ಪರವಾಗಿ, ಗ್ರಾಮದ ಪರವಾಗಿ ಧನ್ಯವಾದಗಳು ಹೇಳ್ತೀರಿ. ಸದಾ ಹಾಗೆ ಈ ತಂಡವನ್ನು ಜಗಣ್ಣವ್ರ ನೇತೃತ್ವದಲ್ಲಿ ಇನ್ನು ಮುಂದೆ ಕೂಡ ಯಾವುದೇ ಬರುವಂಥ ಚುನಾವಣೆಗೆ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾರೇ ಒಂದು ಸಣ್ಣ ತಪ್ಪುಗಳು ಮಾಡಿದ್ರು ಸಹ ಜಗಣ್ಣವರು ಸ್ವಲ್ಪ ಹೊಟ್ಟೆ ಮುಂದೆ ಇದೆ, ಹೊಟ್ಟೆ ಒಳಗೆ ಹಾಕೊಂಡು ಜಗಣ್ಣು ಅಂತ ನಾವು ಹಂಗಂದ್ರೆ ಖುಷಿ ಆಗೋದು ನಮಗೆ. ಹಾ ಅವರು ಎಲ್ರಿಗೂ ಆಶೀರ್ವಾದ ಮಾಡಿ. ಸಣ್ಣ ಹುಡುಗರೆಲ್ಲ ತಪ್ಪು ಮಾಡೋದು ಸಹಜ, ಅದು ಒಂದ್ಸರಿಗೆ ತಪ್ಪು ಅಂತ ಪರಿಗಣಿಸದೆ ಎಲ್ಲರನ್ನ ಹೀಗೆ ಸದಾ ಜೊತೆಲಿ ಕರ್ಕೊಂಡು ಹೋಗ್ಲಿ. ವೆಂಕಟರಾಜ್ ಅವರದ್ದು ಅಪಾರವಾದ ಶ್ರಮ ಇದೆ. ಇವತ್ತೇನಾದರೂ ಇಷ್ಟು ದೊಡ್ಡ ಮಟ್ಟದ ಬಿಲ್ಡಿಂಗ್ ಇದೆ ಅಂದರೆ ವೆಂಕಟರಾಜ್ ಅವರೇ ಕಾರಣ. ಅವ್ರು ಮಾಡಿದ್ದಿಂದ ಎಲ್ಲರೂ ಸೇರಿ ಎಲ್ಲ ಸಹಕಾರದಿಂದ ಎಲ್ಲರೂ ಮಾಡಿದ್ದಾರೆ. ಸ್ಪೆಷಲಿ ನಮ್ಮ ಅನಿಲ್ ಇರ್ಬೋದು, ಆಮೇಲೆ ನಮ್ಮ ನವೀನ್ ಅಂತವರು ಭಾಳ ಯೂತ್ಸು, ತುಂಬ ಎತ್ತರ ಮಟ್ಟದಲ್ಲಿ ಇವತ್ತು ಓಟ್ ತಗೊಂಡಿದ್ದಾನೆ.
ಕೆಂಪೆ ಕೆಂಪೇಗೌಡರು ಬರ್ತೇನೆ.
ಅವ್ರಿಗೂ ಸಹ ನಾವು ಅಭಿನಂದಿಸ್ತೀವಿ. ತುಂಬ ಉತ್ಸಾಹ ಯುವಕನಾದ ನನ್ನ ತಮ್ಮನಾದ ಕೆಂಪೇಗೌಡನ ಅಧ್ಯಕ್ಷನಾಗಿದ್ದಾನೆ. ಅವನು ಈ ಗ್ರಾಮದ ಪರವಾಗಿ ಸೊಸೈಟಿಗೆ ಏನು ಒಳ್ಳೇದು ಮಾಡಬೇಕು, ಏನು ಇನ್ನು ಮುಂದೆ ಏನು ತಗೊಂಬರೋಕ್ಕೆ ಪ್ರಯತ್ನ ಮಾಡಬೇಕು, ಅವ್ರಿಗೆ ಏನು ಸಹಕಾರ ಕೊಡಬೇಕು ಅಂತ ಹೇಳಿ ಕೆಂಪೇಗೌಡರು ಈ ಇವರ ಜೊತೆಗೆ ಸೇರಿಕೊಂಡು ನಮ್ಮ ಊರಿಗೆ ಇನ್ನೂ ಹೆಚ್ಚಿನ ಬಿಲ್ಡಿಂಗ್ ಕಟ್ಟಿ ಇನ್ನೂ ಹೆಚ್ಚಿನ ಸೊಸೈಟಿನ ಮುಂದಕ್ಕೆ ಆದಾಯ ಬರಂಗೆ ತಗೊಂಡೋಗ್ಲಿ ಅಂತ ಕೇಳ್ತಾ ತಾವೆಲ್ಲರೂ ವೋಟ್ ಮಾಡೋದಕ್ಕೆ ತಮ್ಮೆಲ್ರಿಗೂ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ಹಾಕಿ ತನು ಮನ ಧನ ನಮ್ಮ ಸುಧೀಂದ್ರ ಸ್ವಾಮಿಗಳು ಹೇಳ್ತಾರೆ. ಆ ರೀತಿನಲ್ಲಿ ನಮ್ಮ ಸ್ವಾಮಿಗಳು ಮತ್ತೆ ನಮ್ಮ ಮೂರ್ತಣ್ಣವರು, ಹಾ ಅಕ್ಕ, ಎಲ್ಲಾ ಮುಖಂಡರು ಯಾರು ಅನ್ಯತಾ ತಪ್ಪು ಭಾವಿಸಬೇಡಿ, ಯಾರ ಹೆಸರು ಹೇಳಿಲ್ಲ ಅಂತ.
ಎಲ್ಲಾರ ಹೆಸರು ಹೇಳ್ಬಿಡ್ರಿ ಅಣ್ಣ.
ನಿಮ್ಮ ಎಲ್ಲರ ಶ್ರಮ ಇವತ್ತು ಈ ಜಯ ಬರೋದಿಕ್ಕೆ ಕಾರಣ ಆಗಿದೆ. ಹಾಗಾಗಿ ನಾನು ಎಲ್ಲ ಮತದಾರ ಬಂಧುಗಳಲ್ಲೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತಕ್ಕೆ ವಿರಾಮ ಕೊಡ್ತಾ ಇದ್ದೀನಿ.
Learn today to live.